ಜಿಲ್ಲಾ ಪಂಚಾಯತ್ ಮುಂಡರಗಿಯಲ್ಲಿ ಇಪ್ಪತ್ತಾರು ಸಾಲಿನಲ್ಲಿ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದು. ಈಗ ನಮಗೆ ನಮ್ಮ ಲಾ ಕಳೆದ ವರ್ಷದಿಂದ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರು ಸಾಲಿನಲ್ಲಿ ನಮ್ಮ ಹೊಸ ತೋಟಗಾರಿಕೆ ಬೆಳೆಗಳು ಹೊಸ ತೋಟ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ನಮ್ಮ ಇಲಾಖೆಯಿಂದ ರೈತರಿಗೆ ಅನುಕೂಲ ಮಾಡಿದ್ದೀವಿ. ಅದರ ಜೊತೆಗೆ ಕೆಲವೊಂದು ವಿಶೇಷವಾಗಿ ಏನಂದರೆ ದಾಳಂಬ್ರಿ ನಮ್ಮಲ್ಲಿ ಕಡಿಮೆ ಇತ್ತು, ಹಂಡ್ರೆಡ್ ಏಕರ್ಸ್ ಇತ್ತು. ಈಗ ಸುಮಾರು ಈಗ ಏಳ್ನೂರಿಂದ ಸಾವಿರ ಎಕರೆವರೆಗೆ ಪ್ರದೇಶ ವಿಸ್ತರಣೆ ಮಾಡಿದ್ದೀವಿ ದಾಳಂಬ್ರಿ. ಅದರ ಜೊತೆಗೆ ಬಾಳೆ ಉದ್ಯೋಗ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಸುಮಾರು ಒಂದುನೂರ ಮೂವತ್ತೈದು ಹೆಕ್ಟರ್ವರೆಗೆ ಬಾಳೆ ಪ್ರದೇಶ ವಿಸ್ತರಣೆ ಮಾಡಿದ್ವಿ. ಅದ್ರ ಜೊತೆಗೆ ಮತ್ತು ತೆಂಗು ತೆಂಗು ಬದುಸುತ್ತ ನಿರ್ಮಾಣ ಒಂದು ನೂರ ಹತ್ತು ಹೆಕ್ಟರ್ವರೆಗೆ ಬದುಸುತ್ತ ತೆಂಗು ನಿರ್ಮಾಣ ಮಾಡಿದ್ವಿ. ಆ ನಂತರ ಬಾ ಬಾಳೆ ಬಾಳೆ ಜೊತೆಗೆ ಇದು ಪೇರುನು ಕೊಟ್ಟು ಪೇರುನು ಪ್ರದೇಶ ವಿಸ್ತರಣೆ ಮಾಡಿದ್ವಿ ಮತ್ತು ನುಗ್ಗಿ ಕೊಟ್ಟಿದ್ವಿ ಮತ್ತು ಕರಿಬೇವು ಮಾಡಿದ್ವಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ. ಮತ್ತು ವಿಶೇಷವಾಗಿ ಏನಂತಂದ್ರೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಲ್ಲಿ ದಾಳಂಬ್ರಿಗೆ ದೊಡ್ಡ ರೈತರಿಗೆ ಅಂದರೆ ಐದು ಹೆಕ್ಟರ್ ಮೇಲ್ಪಟ್ಟಿರ್ತಕ್ಕಂಥ ರೈತರಿಗೆ ಒಂದು ಹೆಕ್ಟ್ರಿಗೆ ಸಹಾಯಧನ ಹದಿನೇಳು ಸಾವಿರದ ನಲವತ್ತು ರೂಪಾಯಿವರೆಗೆ ಸಹಾಯಧನ ಕೊಟ್ಟಿದ್ವಿ. ಅದರ ಜೊತೆಗೆ ದಾಳಂಬ್ರಿಗೆ ವಿಶೇಷವಾಗಿ ನಾವು ಮೋ ಪಕ್ಷಿ ನಿರೋಧಕ ಬಲೆ ಅಂತ ಕೊಡ್ತೀವಿ. ಅಂದರೆ ದಾಳಂಬ್ರಿ ಯಾವುದೇ ರೀತಿಯಿಂದ ಹಾನಿ ಆಗಬಾರ್ದು, ರೋಗ ಮತ್ತು ಕೀಟಕ್ಕೆ ತುತ್ತಾಗದಂತಾಗ ಆ್ಯಂಟಿಬಯೋಟಿಕ್ ಅಂತ ಆ್ಯಂಟಿಬಯೋಟಿಕ್ ಅಂತ ಕೊಡ್ತೀವಿ. ಅದು ಒಂದು ಹೆಕ್ಟರ್ಗೆ ಐವತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡ್ತೀವಿ. ಸುಮಾರು ಈಗ ಒಂದು ಹತ್ತು ಹದಿನೈದು ಹೆಕ್ಟರ್ವರೆಗೆ ನಾವು ಈಗಾಗಲೇ ವಿಶೇಷವಾಗಿ ದಾಳಂಬ್ರಿಗೆ ಬೆಳೆಗಾರರಿಗೆ ಕೊಟ್ಟಿದ್ದೀವಿ. ಮತ್ತು ಇನ್ನಿತರ ಮತ್ತು ಮುಂದೆ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದರೆ ಇಪ್ಪತ್ತಾರರವರೆಗೆ ನಾವು ಒಂದು ಎರಡು ಸಾವಿರ ಹೆಕ್ಟರ್ವರೆಗೆ ನಾವು ದಾಳಂಬ್ರಿ ಗುರಿಯನ್ನು ಇಟ್ಕೊಂಡಿವಿ. ಸೊ ಅದ್ರ ಜೊತೆಗೆ ನಾವು ನಿರಂತರವಾಗಿ ರೈತರಿಗೆ ತಾಂತ್ರಿಕ ಮಾಹಿತಿ ಮತ್ತು ಸಲಹೆ ಸೂಚನೆಗಳು ಮತ್ತು ಇಲಾಖೆ ಸೌಲಭ್ಯಗಳು ಮತ್ತು ಅದ್ರ ಜೊತೆಗೆ ಯಾವ ಯಾವ ಋತುಮಾನದಲ್ಲಿ ಬೆಳಿಬೇಕು ಅಂತ ಬೆಳಿಬೇಕಂತಕ್ಕಂಥ ತೋಟಗಾರಿಕೆ ಬೆಳೆಗಳು ಅದ್ರ ಬಗ್ಗೆ ನಾವು ಸಮಗ್ರವಾಗಿ ಮಾಹಿತಿ ಕೊಡ್ತಾಯಿದ್ದೀವಿ. ಆಮೇಲೆ ಎರಡು ಇಲ್ಲಿ ಮುಂಡರಗಿ ತಾಲೂಕಿನಲ್ಲಿ ಎರಡು ರೈತ ಸಂಪರ್ಕ ಕೇಂದ್ರ ಇದ್ದು, ಒಂದು ರೈತ ಸಂಪರ್ಕ ಒಬ್ಬರು ತಾಲೂಕು ಇದು ರೈತ ಸಂಪರ್ಕ ಕೇಂದ್ರ ಮಟ್ಟ ಅಂದರೆ ಹುಬ್ಬಳ್ಳಿ ಮಟ್ಟ ಒಂದು ಅಧಿಕಾರಿಗಳದ ಅವ್ರಿಗೂ ನಾವು ವಿಶೇಷವಾಗಿ ತರಬೇತಿ ಕೊಟ್ಟು ಮತ್ತು ರೈತರಿಗೆ ಏನು ಹೇಳ್ಬೇಕಂತಕ್ಕಂಥ ರೀಸೆಂಟ್ ಅಂದರೆ ನೂತನವಾಗಿ ತಂತ್ರಜ್ಞಾನ ಏನು ಬಂದಿರ್ತಾವೆ ಯೂನಿವರ್ಸಿಟಿಯಿಂದ ಇರಲಿ ಅಥವಾ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರ್ ಕೆಲವೊಂದು ಮಾರ್ಗಸೂಚಿ ಬಂದಿರ್ತಾವೆ ಮತ್ತು ತಾಂತ್ರಿಕ ಸಲಹೆಗಳು ಬಂದಿರ್ತಾವೆ ಮತ್ತು ಯೂನಿವರ್ಸಿಟಿಯಿಂದ ಬಂದಿರ್ತಾವೆ, ನಮ್ಮ ಡಿಪಾರ್ಟ್ಮೆಂಟಿಂದ ಬಂದಿರ್ತಾವೆ. ಹೀಗಾಗಿ ಆ ರೈತರಿಗೆ ಜೊತೆ ತೊಡಗಿಸಿ ಮತ್ತು ರೈತರಿಗೆ ಇರ್ತಕ್ಕಂಥ ರೈತರಿಗೆ ಆ ಅವಶ್ಯಕತೆ ಅನುಗುಣವಾಗಿ ನಾವು ತಾಂತ್ರಿಕ ಸಲಹೆ ಕೊಡ್ತೀವಿ.
ಸರ್, ಸರ್ವೋತ್ತಮ ಪ್ರಶಸ್ತಿ ಯಾವ ಬೇಸ್ ಮೇಲೆ ಆಯ್ಕೆ ಮಾಡ್ತಾರೆ ಸರ್?
ನಮ್ಮದು ಅಂದ್ರೆ ನಮ್ಮ ಪರ್ಫಾರ್ಮೆನ್ಸ್, ನಾವು ಏನು ರೈತರ ಜೊತೆ ನಾವು ಒಡನಾಟ, ಆಮೇಲೆ ನಿರಂತರವಾಗಿ ರೈತರ ಜೊತೆ ಒಡನಾಟ ಇರ್ತಕ್ಕಂಥದ್ದು ಮತ್ತು ರೈತರಿಗೆ ಸಮರ್ಪಕವಾಗಿ ಸಹಾಯಧನ ನೀಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಆಮೇಲೆ ಮೊದಲನೇದಾಗಿ ಏನಂದ್ರೆ ರೈತರಿಗೆ ಬರ್ತಕ್ಕಂಥ ಆಫೀಸಿಗೆ ಬರ್ತಕ್ಕಂಥ ನಾವೊಂದು ಅತಿಥಿ ಅಂದ್ರೆ ಈಗ ನಾವೇನೋ ಒಂದು ಮನೆಯಲ್ಲಿ ಬರ್ತಕ್ಕಂಥ ಬೀಗರು ಅಂತೀವಲ್ಲ ನಾವು, ಆ ಥರ ನಾವು ನೋಡ್ಕೋಬೇಕು.
ಹ್ಞೂ ಹ್ಞೂ
ಅತಿಥಿ ಅಂದ್ರೆ ಅತಿಥಿ ದೇವೋಭವ ಅಂತೇಳಿ. ಹಂಗೆ ನಮ್ಮ ಆಫೀಸು ಒಂದು ಮನೆ ಇದ್ದಂಗೆ.
ಹ್ಞೂ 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 ಹ್ಞೂ
ಆ ಮನೆಗೆ ಬರ್ತಕ್ಕಂಥ ರೈತರು ಕಚೇರಿನೋ ಮನೆ, ಆ ಥರ ರೈತರು ಬರ್ತಕ್ಕಂಥ ಮನೆ ಕಚೇರಿಗೆ ನಾವು ಅಷ್ಟು ರೈತರಿಗೆ ಅತಿಥಿ ಒಂದು ಸ್ವೀಕಾರ ಮಾಡಿ ಅವ್ರಿಗೇನು ಎದಕ್ಕೆ ಬಂದಿರ್ತಾರೆ, ಅವ್ರ ಮೊದಲು ಸಲಹೆ ಸೂಚನೆ, ಅವ್ರು ಏನು ಡಿಮಾಂಡ್ ಬಂದಿರ್ತಾರೆ, ನಮಗೆ ನಮಗೆ ಆದ ಬಂದಿರ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ನಮ್ಗೆ ನಮ್ಮ ಇಲಾಖೆ ಅಂತ ಅವಲಂಬಿತ ಬಂದಿರ್ತಾರೆ, ಏನೋ ಒಂದು ಆಸೆ ನಿರೀಕ್ಷೆಯಿಂದ ಇಟ್ಕೊಂಡು ಬಂದಿರ್ತಾರೆ. ಆ ಆಸೆಗೆ ತಕ್ಕಂಗೆ ನಾವು ಅವ್ರಿಗೆ ಸರಿಯಾದ ರೀತಿಯಿಂದ ಸಲಹೆ ಕೊಟ್ಟು ಮತ್ತು ಇಲಾಖೆಯಿಂದ ಏನು ಸೌಲಭ್ಯ ಬರ್ತೈತೆ, ಸಹಾಯಧನ ಬರ್ತಾವೆ, ಅವ್ರು ನಾವು ದೊರಕಿಸ್ಕೊಳಕ್ಕೆ ಅವ್ರು ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಹ್ಞೂ ಹ್ಞೂ ಸರ್, ಈ ಪ್ರಶಸ್ತಿ ಅಂದ್ರೆ ಮಾನದಂಡ ಏನು ಮತ್ತು ಈ ಪ್ರಶಸ್ತಿ ಒಳಗೆ ಏನೇನು ಒಳಗೊಂಡಿರ್ತೈತಿ?
ಹ್ಞೂ ಸರ್. ಅದು ಪ್ರಶಸ್ತಿ ಒಳಗಂದ್ರೆ ಒಂದು ಸ ಜಿಲ್ಲಾ ಆಡಳಿತದಿಂದ ಒಂದು ವಿಶೇಷವಾಗಿ ಎಲ್ಲ ಏನು ಇಲಾಖೆಯಿಂದ ಕೆಲಸ ಮಾಡ್ತಕ್ಕಂಥದ್ದು ಎಲ್ಲ ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಕ್ಕಂಥ ಕೆಲಸ ಅದರಲ್ಲಿ ಒಂದು ನುಡಿ ಸ್ಲೋಗನ್ ಬರೆದ್ಬಿಟ್ಟು, ಸೊ ಅದರಿಂದ ಎಲ್ಲ ಡೀಟೇಲ್ ಇರ್ತದೆ ಅದರಲ್ಲಿ ಬರೆದ್ಬಿಟ್ಟು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಮಾನದಂಡಗಳು ಅಂದ್ರೆ ನಾವು ಒಟ್ಟು ನಾವು ನಿರಂತರವಾಗಿ ಆಫೀಷಿಯಲಿ ಅನ್ಅಫೀಷಿಯಲಿ ಸುಟ್ಟಿ ಕೊಟ್ಟಿರ್ತಾರೆ, ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ, ಆವಾಗೂ ನಾವು ಕೆಲಸ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ರೈತರ ಹೊಲಕ್ಕೆ ವಿಸಿಟ್ ಮಾಡ್ತೀವಿ, ಅವ್ರಿಗೆ ಏನೇನೈತೆ ಸಲಹೆ ಸೂಚನೆ ಕೊಡ್ತೀವಿ, ಸಹಾಯಧನ ಮಾಡ್ತೀವಿ.
ಹ್ಞೂ
ನಮ್ಮ ಆಫೀಸಿಗೆ ಬರ್ರಿ, ನಿಮ್ಗೆ ಮತ್ತೆ ಮಾಹಿತಿ ಹೆಚ್ಚಿನ ಮಾಹಿತಿ ಕೊಡ್ತೀವಿ ಅಂತೇಳಿ ಎಲ್ಲ ನಾವು ಆಫೀಷಿಯಲಿ ಅನ್ಅಫೀಷಿಯಲಿ ಕೂಡ ನಾವು ಸ್ಥಳಕ್ಕೆ ಭೇಟಿ ಕೊಡ್ತೀವಿ ರೈತರಿಗೆ.
ಹ್ಞೂ ನಿರಂತರ ರೈತರ ಸಂಪರ್ಕದೊಳಗೆ ಇರ್ತೀರಿ ಸರ್?
ನಿರಂತರ, ಹೌದು, ನಿರಂತರ ಹಂಡ್ರೆಡ್ ಪರ್ಸೆಂಟ್ ನಿರಂತರವಾಗಿ ಇರ್ತೀವಿ.
ಹ್ಞೂ ಹ್ಞೂ
ಇವತ್ತು ನಾವು ನಮ್ಮದು ಸರ್ವೀಸ್ನಾಗ ಸ್ವಿಚ್ ಆಫ್ ಮಾಡಿಲ್ಲ, ಫೋನ್ ಸ್ವಿಚ್ ಆಫ್ ಇಲ್ಲ.
ಫೋನ್ ಸ್ವಿಚ್ ಆಫ್ ಇಲ್ಲ.
ಎನಿ ಟೈಮ್ ಫೋನ್ ಹಚ್ಚಿದ್ರೆ ರೈತರು ನಾನು ಫೋನ್ ರಿಸೀವ್ ಮಾಡ್ತೀನಿ.
ಹಾಂ
ಅವ್ರಿಗೆ ಏನೈತಿ ನಮ್ಮ ಕಡೆಯಿಂದ ಏನೈತಿ ನಾಲೆಜ್ ನಾವು ಇಲಾಖೆಯಿಂದ ಆಯ್ತು, ನಮ್ಮ ವೈಯಕ್ತಿಕ ನಾಲೆಜಿಂದ ನಾವು ಅವ್ರಿಗೆ ಸಲಹೆ ಸೂಚನೆ ಕೊಡ್ತೀವಿ.
ಹ್ಞೂ ಹ್ಞೂ ಸರ್, ಪ್ರಶಸ್ತಿ ಏನೇನು ಒಳಗೊಂಡಿರ್ತೈತಿ?
ಸರ್, ಸರ್ಟಿಫಿಕೇಟ್ ಅಷ್ಟೇ, ಸರ್ವೋತ್ತಮ ಸೇವಾ ಪ್ರಶಸ್ತಿ ಕೊಡ್ತಾರೆ ಜಿಲ್ಲಾ ಆಡಳಿತದಿಂದ ಅಷ್ಟೇ.
ಅಷ್ಟೇ. ಹಾಂ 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 ಇದನ್ನು ಬೆಂಗಳೂರು ಬೆಂಗಳೂರೊಳಗೆ ಕೊಡ್ತಾರೆ?
ಮತ್ತು ಮಾ ಹಾಂ ಇಲ್ಲ ಸರ್, ಇಲ್ಲೇ ಜಿಲ್ಲಾ ಆಡಳಿತ ಗದಗ.
ಗದಗ ಜಿಲ್ಲಾಡಳಿತ ಭವನ.
ಹಾಂ, ಅಲ್ಲಿಂದ ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಏಪ್ರಿಲಲ್ಲಿ ವಿತರಣೆ ಮಾಡಿ.
ಹ್ಞೂ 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 ಈ ಪ್ರಶಸ್ತಿ ಬಂದಿದ್ದಕ್ಕೆ ತಮಗೇನು ಅನಿಸುತ್ತೆ?
ಹಾಂ, ನಾವು ನಮ್ಗೆ ಸ್ಯಾಟಿಸ್ಫೈ ಆಗ ಸಂತೃಪ್ತಿ ಅದ.
ಹ್ಞೂ
ಏನೈತೆ ನಾವು ಕೆಲಸ ಮಾಡ್ತಕ್ಕ ಕೆಲಸ ಮಾಡಿದ್ವಲ್ಲ ಅನ್ನೋ ತಕ್ಕಂಗೆ ನಮ್ಗೆ ಫಲ ಸಿಕ್ಕೈತೆ.
ಹ್ಞೂ ಅಂದರೆ ಏನೋ ಜವಾಬ್ದಾರಿ ಹೆಚ್ಚಾಯ್ತು ಅಂತ ಅನ್ಸುತ್ತೆ.
ಅದು ಸಿಕ್ಕಿದ್ರೆ ಜವಾಬ್ದಾರಿನೂ ಮತ್ತೆ ಇನ್ನೂ ಹೆಚ್ಚಿಗೆ ಆಗ್ಯದ. ಮತ್ತು ಅದ್ರ ಜವಾಬ್ದಾರಿಯಿಂದ ಮತ್ತು ನಾವು ಈಗೇನು ನಾವು ಸುಮಾರು ಈಗ ಆರುನೂರು ಏಳ್ನೂರು ಎಕರೆವರೆಗೆ ನಾವು ದಾಳಿಂಬೆ ಪ್ರದೇಶ ನಾವು ಈಗ ನಾವು ಸುಮಾರು ಎರಡು ಈಗ ಯಾ ಇನ್ನೊಂದು ವರ್ಷದೊಳಗೆ ನಾವು ಎರಡು ಎರಡು ಸಾವಿರ ಎಕರೆವರೆಗೆ ನಮ್ಮ ಟಾರ್ಗೆಟ್ ಅದ ಪ್ರದೇಶ ವಿಸ್ತರಣೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಮತ್ತು ಹನಿ ನೀರು ಪದ್ಧತಿ
ಅಳವಡಿಸು.
ಹ್ಞೂ.
ರೈತರು
ಈಗ ಹನಿ ನೀರಾವರಿಗೆ ಎನ್ ಆರ್ ಜಿ ಒಳಗೆ ಕೆಲಸ ಅದನ್ನು ನೀವೇ ಅಂದ್ರೆ ಅವ್ರ ರೈತರು ನಿಮ್ಮ ಹತ್ರ ಬಂದಾಗ ಹನಿ ನೀರಾವರಿ ವ್ಯವಸ್ಥೆ ಮಾಡಿಸ್ಕೊಡ್ತೀರಿ.
ಹ್ಞೂ ಬಂದಾಗ ಮಾಡಿ ಮಾಡಿಸ್ಕೊಡ್ತೀವಿ.
ಅಂದ್ರೆ ಒಂದು ಎಷ್ಟು, ಎರಡು ಎಕರೆ ಇರ್ಬೇಕು?
ಅದೇನು ಐದು ಎಕರೆ ಹನ್ನೆರಡುವರೆ, ಒಂದು ರೈತರಿಗೆ ಹನ್ನೆರಡುವರೆ ಎಕರೆವರೆಗೂ ಕೊಡ್ಬೋದು.
ಹಾಂ ಹಾಂ
ಅಂದರೆ ಹೆಂಗೈತೆ, ಐದು ಎಕರೆವರೆಗೆ ನೈಂಟಿ ಪರ್ಸೆಂಟ್ ಸಹಾಯಧನ, ಅಂದ್ರೆ ತೊಂಬತ್ತು ಪರ್ಸೆಂಟ್ವರೆಗೆ ಸಹಾಯಧನ ಆಗ್ತವೆ.
ಹ್ಞೂ.
ಐದು ಎಕರೆ ಮೇಲ್ಪಟ್ಟಿದ್ರೆ ಮತ್ತು ನಲ್ವತ್ತು ಪರ್ಸೆಂಟ್ ಸಹಾಯಧನ ಆಗ್ತದೆ. ಅಪ್ ಟು ಒಬ್ಬ ರೈತ ಐದು ಹೆಕ್ಟರ್ವರೆಗೆ ಸಹಾಯಧನ ಸಿಗುತ್ತೆ ನಮ್ಮ ಇಲಾಖೆ.
ತಗೋಬೋದು ತಗೋಬೋದು.
ಅದ್ರ ಜೊತೆಗೆ ಮತ್ತು ಗಿಡಗಳು ಏನು ಹಚ್ಚಿರ್ತಾರಲ್ಲ, ಸಸಿಗಳು ಹಚ್ಚಿರ್ತಾರಲ್ಲ, ಪ್ರದೇಶ ವಿಸ್ತರಣೆ ಅಂತೇಳಿ ಹೊಸ ತೋಟ ಪ್ರದೇಶ ವಿಸ್ತರಣೆಗೆ ಒಂದು ಹೆಕ್ಟರ್ಗೆ ಹದಿನೇಳು ಸಾವಿರದ ನಾಲ್ಕು ರೂಪಾಯಿವರೆಗೆ ಸಹಾಯಧನ ಸಿಗುತ್ತೆ ದಾಳಂಬ್ರಿ.
ಹ್ಞೂ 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 ಹ್ಞೂ.
ಆಮೇಲೆ ಎನ್ ಎಚ್ ಎಮ್ದಾಗ ದೊಡ್ಡ ರೈತರಿಗೆ ಮೂವತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಸಿಗುತ್ತೆ.
ಈ ಏರಿಯಾದೊಳಗೆ ಹೆಚ್ಚಾಗಿ ಯಾವ ಬೆಳೆಯನ್ನು, ಅಂದ್ರೆ ಯಾವ ಸಸಿಗಳನ್ನು ಹೆಚ್ಚು ರೈತರು?
ಹಾಂ, ಹೆಚ್ಚಿಗೆ ಅಂದರೆ ಈಗ ಬಾಳೆ ಮತ್ತು ದಾಳಂಬ್ರಿ.
ದಾಳಂಬ್ರಿ. ಹ್ಞೂ, ದಾಳಂಬ್ರಿ ಇವು ಹೆಚ್ಚು
ಬಾಳೆ, ಹಾಂ, ಬಾಳೆ ಬಾಳೆ ಗಿಡ ಒಂದು ಹೆಚ್ಚಿಗೆ ಹಾಂ, ಮುಂಡ್ರಿ ಡಂಬಳ ಹೋಗಿ ಮತ್ತು ಮುಂಡ್ರಿ ಹುಬ್ಬಳ್ಳಿ ಎರಡು ಸೇರಿಬಿಟ್ಟು ಜಾಸ್ತಿ ಇದೆ
ಈ ಮುಂಡ್ರಿ ಏರಿಯಾದೊಳಗೆ. ಹಾಂ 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 ಹಾಂ. ಅಂದ್ರೆ ಈ ವಾತಾವರಣಕ್ಕೆ ಅದು ಸರಿಯಾಗಿ.
ಸರಿಯಾಗತ್ತೆ, ವಾತಾವರಣ ಚೆನ್ನಾಗದ.
ಹ್ಞೂ
ಆಮೇಲೆ ಮೇಲಾಗಿ ಅದಕ್ಕೆ ರೈತರ ಆಸಕ್ತಿ ಅದ. ಇನ್ನೊಂದು ಏನೈತೆ ಅಂದ್ರೆ ರೈತರು ಬಾಳೆ ಬೆಳೆದ್ರೆ ರೇಟು ಅವ್ರಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಕೆ ಜಿ ಸಿಕ್ಕರೂ ಅವ್ರಿಗೆ ಏನು ಇದಾಗಲ್ಲ, ನಷ್ಟ ಆಗೋದಲ್ಲ.
ಹ್ಞೂ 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 ಹ್ಞೂ.
ಅವ್ರಿಗೆ ಮತ್ತು ಇಪ್ಪತ್ತು ರೂಪಾಯಿ ಮೇಲ್ಪಟ್ಟರು ಅವ್ರಿಗೆ ಲಾಭ ಸಿಗುತ್ತೆ.
ಓಕೆ ಸರ್. ಸರ್, ಒಟ್ಟಾರೆ ಈ ನಮ್ಮ ರೈತರಿಗಾಗಲಿ ವೀಕ್ಷಕರಿಗೆ ನಿಮ್ಮ ಪ್ರಶಸ್ತಿ ಕುರಿತು ಏನು ಅನಿಸುತ್ತೆ ಈ ಕೊನೆಗೆ ಹೇಳ್ಬಿಡಿ ಸರ್.
ರೈತರ ಸರ್ ಹರ ರೈತರ ಒಳಗೆ ಭಾಳ ಸಂತೋಷ ಮೂಡಿದೆ.
ಹ್ಞೂ
ಸರ್, ಇನ್ನೂ ನೀವು ಇನ್ನಾಗ ಇದು ನಿಮ್ಮ ಪ್ರಶಸ್ತಿ ಸಿಕ್ಕಿದ್ದಕ್ಕೆ ಅನುಕೂಲ ಆಗೈತಿ, ನೀವು ಇನ್ನೂ ನೀವು ಕೆಲಸ ಮಾಡಬೇಕು, ನಮ್ಮ ಇಲಾಖೆಯಿಂದ ತಮ್ಮ ಇಲಾಖೆಯಿಂದ ಏನು ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ನೀವು ಇನ್ನೂ ಮ್ಯಾಕ್ಸಿಮಮ್ ಮಾಡಿರಿ, ನಾವು ಅರ್ಜಿ ಸಹಕಾರ ಕೊಡ್ತೀವಿ ಅಂತೇಳಿ ರೈತರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ನಿರಂತರ ಅದ್ರ ಜೊತೆಗೆ ಮತ್ತು ತೋಟಗಾರಿಕೆ ಮಹಾವಿದ್ಯಾಲಯನ ಈಗ ನಮ್ಮ ಡಂಬ ಮುಂಡ್ರಿ ತಾಲೂಕಿಗೆ ಬರ್ತಾಯಿದೆ.
ಹ್ಞೂ ಹ್ಞೂ
ಅದಕ್ಕೂ ಸರ್ ನೀವು ಅದಕ್ಕೆ ಜಾಸ್ತಿ ಒತ್ತು ಕೊಟ್ಟು
ಹ್ಞೂ.
ಕಾಲೇಜನ್ನು ಸ್ಥಾಪನೆ ಮಾಡಲಿಕ್ಕೆ ಶ್ರಮ ಪಡಿರಿ, ಅಂದ್ರೆ ಪ್ರಯತ್ನ ಮಾಡಿರಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಸದಾ ಸಿದ್ಧ ಅಂತ ಹೇಳಿದ್ವಿ.
ಎಸ್ ಸರ್, ಖುಷಿ ಪಡುವಂಥ ವಿಚಾರ. ಆ, ತೋಟಗಾರಿಕೆ ವಿಶ್ವವಿದ್ಯಾಲಯ ಮಹಾವಿದ್ಯಾಲಯ ಮುಂಡ್ರಿಗಿ ಕ್ಷೇತ್ರಕ್ಕೆ ಬರೋದು ಬಹಳ ಖುಷಿ.
ಮಹಾವಿದ್ಯಾಲಯ ಮುಂಡ್ರಿ ಕ್ಷೇತ್ರ ಡಂಬಳ ಹೋಬಳಿ, ಡಂಬಳ ಹೋಬಳಿ ಬರ್ತಾಯಿದೆ.
ಡಂಬಳ ಡಂಬಳ ಹೋಬಳಿಗೆ ಬರುತ್ತೆ.
ಹಾಂ, ಈಗಾಗಲೇ ಮತ್ತು ಬಜೆಟ್ನಲ್ಲಿ ಪಾಸ್ ಆಗೈತಿ, ಈಗ ಅನುಮೋದನೆ ಆಗೈತಿ.
ಹ್ಞೂ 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 ಹ್ಞೂ
ಸೊ ಈಗ ಜಾಗನೂ ಇದೆ, ಅದಕ್ಕೆ ಈಗ ಸದ್ಯ ರೂಪುರೇಷೆ ಮಾಡ್ತಾ ಇದ್ದಾರೆ.
ಹ್ಞೂ. ಓಕೆ ಸರ್, ಧನ್ಯವಾದಗಳು ಸರ್.